Om shanti. ಪ್ರಾಚೀನ ರಾಜಯೋಗ. ಭಾರತದಲ್ಲಿ ಯೋಗಿ ಅಭ್ಯಾಸಗಳು ಬಹಳ ಜನ ಇದ್ದಾರೆ. ರಾಜಯೋಗದ ಮಹಿಮೆಯು ಅಷ್ಟೇ ಇದೆ. ಹಾಗಿದ್ದರೆ ಇವತ್ತು ಯೋಗ ಎಂದರೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯೋಗ ಈ ಶಬ್ದವು ಸಂಸ್ಕೃತದ ಮೂಲವನ್ನು ಹೊಂದಿರುವ ಒಂದು ಶಬ್ದ. ಯೋಗ ಈ ಶಬ್ದದ ನಿಜವಾದ ಅರ್ಥ ಒಂದು ಸಂಬಂಧವಾಗಿದೆ, ಎರಡನೇದ್ದು ಜೋಡಣೆ ಎಂದು ಹೇಳಬಹುದು. ಈ ಶಬ್ದಗಳು ಬೇರೆ ಬೇರೆಯಾಗಿವೆ, ಎರಡು ವಸ್ತುಗಳು ಬೇರೆ ಬೇರೆ ಎಂಬ ಅರ್ಥ ಇಲ್ಲಿ ನಾವು ಕಂಡುಕೊಳ್ಳಬಹುದು. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನಾವು ತಿಳಿಯುವುದಾದರೆ ಯೋಗ ಎಂದರೆ ಆತ್ಮ ಮತ್ತು ಪರಮಾತ್ಮನ ಮಿಲನ ಎಂದರ್ಥವಾಗುತ್ತದೆ. ಯಾಕೆಂದರೆ ಆತ್ಮಿಕ ಸ್ವರೂಪದಲ್ಲಿ ಕುಳಿತುಕೊಂಡು ಪರಮಾತ್ಮನನ್ನು ಪರಂಜ್ಯೋತಿಯಲ್ಲಿ ಆ ಪರಂಧಾಮದಲ್ಲಿ ನೆನಪು ಮಾಡುವುದರಿಂದ ಆತ್ಮ ಮತ್ತು ಪರಮಾತ್ಮನ ಮಿಲನ ಎಂದು ಹೇಳಬಹುದು. ಇದು ಒಂದು ವಿಶ್ವನಾಟಕ, ವಿರಾಟ ನಾಟಕ. ಇದರಲ್ಲಿ ಎಲ್ಲ ಆತ್ಮಗಳು ಪಾತ್ರಧಾರಿಗಳು. ಆತ್ಮಗಳು ತಾವು ಮಾಡಿದ ವಿಕರ್ಮಗಳು ಅದರ ಮೂಲಕ ಅನೇಕ ರೀತಿಯಿಂದ ತಮ್ಮ ಶಕ್ತಿಯನ್ನು ಅಂದರೆ ಆತ್ಮಶಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಹಾಗಿದ್ರೆ ಈ ಶಕ್ತಿ ಮತ್ತು ಪವಿತ್ರತೆಯನ್ನು ಮಾನವಾತ್ಮರು ಪುನಃ ಪಡೆದುಕೊಳ್ಳಬೇಕು. ಅದಕ್ಕೋಸ್ಕರ ಪರಮಾತ್ಮನೊಡನೆ ಸಂಬಂಧ ಬೆಳೆಸಬೇಕು. ಅಂದರೆ ಪರಮಾತ್ಮನ ಪರಿಚಯ ಅತ್ಯಗತ್ಯ. ಹಾಗಿದ್ರೆ ಆಧ್ಯಾತ್ಮಿಕ ಮತ್ತು ಮಾನಸಿಕ ಸಂಬಂಧಕ್ಕೆ ಇದೇ ಯೋಗ ಎಂದು ಹೇಳಬಹುದು. ಆತ್ಮದ ಶಕ್ತಿ ಮತ್ತು ಪ್ರಕಾಶವು ಕುಗ್ಗಲು ಸಾಮಾನ್ಯವಾಗಿ ನಾವು ಎರಡು ಕಾರಣಗಳನ್ನು ತಿಳಿಯಬಹುದು. ಅದರಲ್ಲಿ ಮೊದಲನೆಯದು ಆತ್ಮವು ಪುನರ್ಜನ್ಮವನ್ನು ಪಡೆಯುವುದಾಗಿದೆ. ಈ ಪ್ರಕಾರ ಆತ್ಮರುಗಳು ಯಾವಾಗ ಪುನರ್ಜನ್ಮದಲ್ಲಿ ಬರುತ್ತಾ ಹೋಗುತ್ತಾರೆ, ಆತ್ಮನಲ್ಲಿಯ ಶಕ್ತಿಯು ಕ್ರಮೇಣ ವ್ಯಯವಾಗುತ್ತಾ ಹೋಗುತ್ತದೆ. ಹಾಗಿದ್ರೆ ಆತ್ಮನ ಬೆಳಕು ನಶಿಸುತ್ತಾ ಹೋಗುತ್ತದೆ. ಎರಡನೇದು, ಆತ್ಮವು ಕ್ರಮೇಣ ಅದು ತನ್ನನ್ನು ತಾನು ಆತ್ಮ ಎಂದು ಮರೆತು ದೇಹವೆಂದು ತಿಳಿದು ದೇಹಾಭಿಮಾನಿಯಾಗಿ ಬಿಡುತ್ತಾರೆ. ದೇಹಾಭಿಮಾನದಿಂದ ವಿಕಾರಿಯಾಗಿ ನಂತರ ತಮ್ಮ ಒಂದು ಶಕ್ತಿ ಮತ್ತು ಆ ಪ್ರಕಾಶವು ಸಂಪೂರ್ಣವಾಗಿ ಶೀಘ್ರವಾಗಿ ಅವರು ಕಳೆದುಕೊಂಡು ಬಿಡುತ್ತಾರೆ. ಆತ್ಮ ಹಾಗೂ ಶರೀರ, ಶಾರೀರಿಕ ಸಂಬಂಧ ಮತ್ತು ಇಂದ್ರಿಯಗಳ ಒಂದು ಸುಖ ಈ ಒಂದು ಆಕರ್ಷಣೆಯಲ್ಲಿ ಬರುವುದರಿಂದ ಪ್ರಾಪಂಚಿಕ ವಸ್ತು ಇವುಗಳ ಆಕರ್ಷಣೆಗೆ ಮಾನವಾತ್ಮರು ಒಳಗಾಗುತ್ತಾರೆ. ಹಾಗಿದ್ರೆ ಈ ಒಂದು ಮೋಹ ಆಕರ್ಷಣೆ ಬಂಧಿತರಾಗಿ ಅವರು ಪರಿವರ್ತನೆ ಆಗಿಬಿಡುತ್ತಾರೆ. ಈ ಶರೀರ ನಶ್ವರ. ಹಾಗಿದ್ರೆ ಆತ್ಮ ಅಮರವಾಗಿದೆ. ಈ ಶರೀರ ಮತ್ತು ಇದಕ್ಕೆ ಸಂಬಂಧಿಸಿದ ಎಲ್ಲವೂ ಸಹ ಕ್ಷಣಿಕ ಎಂದು ತಿಳಿಯಬಹುದು ಅಥವಾ ತಾತ್ಕಾಲಿಕ. ಯಾಕೆಂದರೆ ಸಂಪೂರ್ಣ ತಿಳುವಳಿಕೆ ಇದ್ದರೂ ಸಹ ಆತ್ಮವು ತನ್ನದೇ ಆದ ಒಂದು ಬಂಧನದಿಂದ ಬಿಡಿಸಿಕೊಳ್ಳಲು ಅದು ಶಕ್ತಿಹೀನವಾಗಿ ಬಿಟ್ಟಿದೆ, ನಿಶಕ್ತ ಆಗಿದೆ, ನಿಶಕ್ತ ಆತ್ಮರಾಗಿದ್ದಾರೆ. ಶಕ್ತಿಹೀನವಾದ ಒಂದು ಬ್ಯಾಟ್ರಿಗೆ ಹೋಲಿಸಬಹುದು. ಶಕ್ತಿಹೀನವಾದ ಬ್ಯಾಟ್ರಿಗೆ ಪುನಃ ನಾವು ಆ ಒಂದು ಎಲೆಕ್ಟ್ರಿಕಲ್ ಶಕ್ತಿ ತುಂಬುವಂತೆ ದುರ್ಬಲ ಆತ್ಮವು ಸಹ ಸರ್ವಶಕ್ತಿವಂತ ಪರಮಾತ್ಮನೊಂದಿಗೆ ಶ್ ಅಂದರೆ ಶಿವನೊಂದಿಗೆ ಬುದ್ಧಿಯೋಗವನ್ನು ಬೆಳೆಸುವುದರ ಮೂಲಕ ತಾನು ಕಳೆದುಕೊಂಡ ಆತ್ಮಶಕ್ತಿಯನ್ನು ಪುನಃ ಮತ್ತು ಪ್ರಕಾಶವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಹಾಗಿದ್ದರೆ ಪರಮಾತ್ಮನ ಜೊತೆಗೆ ನಾವು ಬುದ್ಧಿಯೋಗವನ್ನು ಬೆಳೆಸಬೇಕು. ಹಾಗಿದ್ರೆ ಪರಮಾತ್ಮನಲ್ಲಿ ಈ ಒಂದು ಸಂಬಂಧ ಬೆಳೆಸಬೇಕಾದರೆ ಮೊದಲು ನಾವು ಆತ್ಮ ಅಭಿಮಾನಿಗಳಾಗಬೇಕು. ಆ ಒಂದು ಸ್ಥಿತಿಯಲ್ಲಿ ನಾವು ಸ್ಥಿತರಾಗಿ ಪ್ರೀತಿಯಿಂದ ಪರಮಾತ್ಮನನ್ನು ನೆನಪು ಮಾಡಬೇಕು. ಹೀಗೆ ನಾವು ಮಾಡಿದರೆ ನಂತರ ಆತ್ಮಾಭಿಮಾನ ಸ್ಥಿತಿಯಿಂದ ನಮ್ಮಲ್ಲಿ ಸಂಪೂರ್ಣ ಆ ಒಂದು ಆತ್ಮಶಕ್ತಿ ಜಾಗೃತವಾಗುತ್ತದೆ. ಈಶ್ವರ್ಯ ಜ್ಞಾನದ ಸಂಪೂರ್ಣ ಅರಿವು ಮಾನವಾತ್ಮರಿಗೆ ಅತ್ಯಗತ್ಯವಾಗಿ ಬೇಕಾಗುತ್ತದೆ. ಪರಮಾತ್ಮನನ್ನು ನಾವು ತಂದೆ, ತಾಯಿ, ಶಿಕ್ಷಕ, ಸದ್ಗುರು, ಸಖ, ಮಾರ್ಗದರ್ಶಕ ಹೀಗೆ ಅನೇಕ ಬಗೆಯ ಸಂಬಂಧಗಳಿಂದ ನಾವು ನೆನಪು ಮಾಡಿದಾಗ ನೆನಪು ಸ್ಥಿರ ಆಗುತ್ತದೆ. ವಿಕಾರಿ ಸಂಸ್ಕಾರಗಳನ್ನು ನಿರ್ಮೂಲ ಮಾಡಿ ಸಂಪೂರ್ಣ ಪವಿತ್ರತೆ, ಶಾಂತಿ, ಆನಂದವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಏಕಾಗ್ರಚಿತ್ತರಾಗಿ ಪರಮಾತ್ಮನೊಡನೆ ಬೆಳೆಸುವ ಮಾನಸಿಕ ಸಂಬಂಧಕ್ಕೆ ಯೋಗ ಎಂದು ಹೆಸರು. ಹಾಗಿದ್ರೆ ನಾವು ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಿ ಪರಮಾತ್ಮನನ್ನು ನೆನಪು ಮಾಡುವುದು ರಾಜಯೋಗ. ಪರಮಾತ್ಮ ಪರಂ ಜ್ಯೋತಿ ಸ್ವರೂಪ, ಪರಂ ಧಾಮ ನಿವಾಸಿಯಾಗಿದ್ದಾರೆ. ಆ ಒಂದು ಪರಂ ಜ್ಯೋತಿಯಲ್ಲಿ ಪರಮಾತ್ಮನನ್ನು ನೆನಪು ಮಾಡಿರಿ, ಸ್ಮರಣೆ ಮಾಡಿರಿ, ಧ್ಯಾನಿಸಿರಿ, ತಪಸ್ಸು ಮಾಡಿರಿ. Om shanti.